Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾವು ಊರಿಗೆ ಹೋಗಬೇಕು ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇಲ್ಲಿ ನಾನು ಮತ್ತು ನನ್ನ ಮಗ ಇಬ್ಬರೇ ಹೋಗ್ತಾ ಇರೋದು. ನನ್ನ ಹಸ್ಬೆಂಡು ಬರ್ತಾ ಇಲ್ಲ. ಮೊದಲನೇ ಬಾರಿಗೆ ನಾನು ನನ್ನ ಮಗ, ಅಂದರೆ ನಾನು ಪಾಪುನ ಕರ್ಕೊಂಡು ನಾನು ಒಬ್ಬಳೇ ಹೋಗ್ತಾ ಇರೋವಂಥದ್ದು. ಫ್ಲೈಟಲ್ಲಿ ಸಾಕಷ್ಟು ಸಲ ಓಡಾಡಿದ್ದೀವಿ, ಆದರೆ ನಮ್ಮ ಹಸ್ಬೆಂಡ್ ಜೊತೆ ನಾವು ಓಡಾಡಿದ್ದೀನಿ. ಆದರೆ ನಾನು ಒಬ್ಬಳೇ ಮಗುನ ಕರ್ಕೊಂಡು ಮಗುನ ಹ್ಯಾಂಡಲ್ ಮಾಡ್ತಾ ಲಗೇಜ್ನೆಲ್ಲ ಹ್ಯಾಂಡಲ್ ಮಾಡ್ತಾ ಹೋಗ್ತಾ ಇರೋದು ಅಂದರೆ ಇದು ಮೊದಲನೇ ಸಾರಿ. ಯಾವ ರೀತಿ ಹೋಗುತ್ತೆ ಅಂತ ಗೊತ್ತಿಲ್ಲ. ಆದರೆ ಇವನು ಸ್ವಲ್ಪ ಜಾಸ್ತಿ ತುಂಟ ಇರೋದ್ರಿಂದ ಅನಿಸ್ತಾ ಇತ್ತು ಹೋಗ್ಲಿಕ್ಕಾಗುತ್ತಾ ನನ್ನ ಕಡೆ ಅಂತ. ಆದರೆ ನೋಡೋಣ, ಹೋಗೋಣ. ಇವಾಗ ಒಂದು ಸ್ವಲ್ಪ ತಿಳುವಳಿಕೆ ಇದೆ ಅಲ್ವಾ, ಮಾತು ಕೇಳ್ತಾನೆ ಅಂತ ಹೇಳಿ ಹೋಗಲಿಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ ಏನೇನು ಮಾಡ್ತಾನೆ, ಹೇಗೆ ಹೋಗ್ತೀವಿ ಅಂತ ಹೇಳಿ. ನಾವು ಡೈರೆಕ್ಟ್ ಇಲ್ಲಿಂದ ಬೆಂಗಳೂರಿಗೆ ಹೋಗಿ, ಬೆಂಗಳೂರಲ್ಲಿ ನಮ್ಮ ರಿಲೇಷನ್ಸ್ ಇದ್ದಾರೆ. ಸೊ ಅವ್ರ ಮನೆಯಲ್ಲಿ ಒಂದೆರಡು ದಿನ ಇದ್ದು ಅದಾದ ನಂತರ ನಾನು ನಮ್ಮ ಅತ್ತೆ ಮನೆಗೆ ಹೋಗ್ತೀನಿ. ಅತ್ತೆ ಮನೇಲಿ ಇದ್ದುಬಿಟ್ಟು ಅದಾದ ನಂತರ ನನ್ನ ತಾಯಿ ಮನೆಗೆ ಹೋಗುವಂಥದ್ದಾಗಿರುತ್ತೆ. ಅಲ್ಲಿ ನಮ್ಮ ಅತ್ತೆ ಮನೆಯಲ್ಲಿ ಹೇಗೆ ಏನು ಅಂತ ಕೂಡ ವಿಡಿಯೋ ಮಾಡಲಿಕ್ಕಾದರೆ ಮಾಡ್ತೀನಿ. ಹಾಗೆ ನಾನು ಕಸಿನ್ ಅಂತ ಹೇಳಿದ್ನಲ್ಲ ಬೆಂಗಳೂರಲ್ಲಿ, ಸೊ ಅಲ್ಲಿ ನೋಡ್ತೀನಿ ವಿಡಿಯೋ. ಯಾಕಂದರೆ ಕೆಲವು ಎಲ್ಲರಿಗೂ ಇಷ್ಟ ಆಗ್ತಿರಲ್ಲ ವಿಡಿಯೋ ಮಾಡಲಿಕ್ಕೆ. ಎಲ್ಲರೂ ಸ್ವಲ್ಪ ಸೋಷಿಯಲ್ ಮೀಡ್ಯಾದಲ್ಲಿ ಕಾಣಿಸ್ಕೊಳ್ಳಿಕ್ಕೆ ಇದು ಮಾಡ್ತಿರ್ತಾರಲ್ವ. ಸೊ ಎಲ್ಲಿ ಸಾಧ್ಯನೋ ಅಲ್ಲಿ ನಾನು ವಿಡಿಯೋನ ಮಾಡಿ ಹಾಕ್ತೀನಿ.
ಖುಷಿ ಈಗ ನೀನು ಬಾಯಲ್ಲಿ ಏನು ಹಚ್ಕೊಂಡಿಲ್ಲ, ಮಸಿ ಹಚ್ಕೊಂಡಿಲ್ಲ. ಅದು ಇದನ್ನು ಮುಟ್ಟೋದು, ಇಟ್ಕೊಂಡು ಬಿಡೋದು ಮುಖಕ್ಕೆ. ಈಗ ಎಲ್ಲೊಂಟಿಯ ಹೇಳು ನೀನು ನನಗೆ. ಅಯ್ಯ, ಟೂರಿಗೆ ಹೊಂಟಿವೆ ಏನು ಊರಿಗೆ ಹೊಂಟವಪ್ಪ? ಎಲ್ಲಿ ಓಪನ್ ರಖ್ ದೀಜಿ. ಹಾಂ ಹಾಂ ಹ್ಞೂ ಚೋಡ್ ದೀಜಿ. ಹ್ಞೂ, ಎಲ್ಲಿ ಹೊಂಟವಪ್ಪ ಈಗ?
ನಾವು ಟೂರಿಗೆ ಅಲ್ಲ ಅಲ್ಲ ಕೌಲ್ಗಿಗೆ
ಹೊಂಟೇವ, ಬೆಂಗ್ಳೂರಿಗೆ ಹೊಂಟೇವಲ್ಲ.
ಬೆಂಗಳೂರಿಗಲ್ಲ, ಕೌಲ್ಗಿಗೆ.
ಕೌಲ್ಗ್ಯಾಗ ಯಾರ್ಯಾರು ಅದಾರ?
ತಾತ, ಅಜ್ಜಿ, ಮಾಮ, ದ್ರಾಸಿನ ಮಮತಾ.
ಹಾಂ, ಅವರೆಲ್ಲ ಕೌಲ್ಗ್ಯಾಗ ಇಲ್ಲ, ಅವ್ರು ರಾಣೆಬೆನ್ನೂರಾಗ ಅದಾರ. ಅವರು ಅವ್ರು ಎಕ್ಲಾಸ್ಪುರದಾಗ ಅದಾರ. ಕೌಲ್ಗ್ಯಾಗ
ಕೌಲ್ಗಿಲಿ ಯಾರಿದ?
ಕೌಲ್ಗ್ಯಾಗ ಕೃಷ್ಣಪ್ಪಜ್ಜ, ತಾತ, ಶಾಂತಮ್ಮಜ್ಜಿ, ಪ್ರತೀಕ್ಷಾ,
ಅಲ್ಲ ಅದು ಅದು ನಾವು ರಾಣೆ ಬಂದ್ರು.
ಪ್ರತೀಕ್ಷಾ, ಹರ್ಷಿತ್, ಪ್ರಿಯಾಂಕಾ ಆಂಟಿ, ಮಂಜು ಕಾಕ ಅದಾರಲ್ಲಿ ಕೌಲ್ಗ್ಯಾಗ. ನೆನ್ಪಿಟ್ಕೊಬೇಕು ಯಾವ ಊರು ಅಂತ, ಕನ್ಫ್ಯೂಸ್ ಆಗ್ಬಾರ್ದು. ಹಾಂ, ನಾವೀಗ ಫಸ್ಟ್ ಶಾಂತಮ್ಮಜ್ಜಿ ಕೃಷ್ಣಪ್ಪಜ್ಜನ ಹತ್ರ ಹೋಗೋಣ. ಫಸ್ಟ್ ಲಕ್ಷ್ಮೀ ಅತ್ತಿ ಹತ್ರ ಹೋಗೋಣ. ಲಕ್ಷ್ಮೀ ಅತ್ತಿಗೆ ಮಾತಾಡಿಸ್ಕೊಂಡು, ಹಾಂ, ಆಮೇಲೆ ಅಲ್ಲಿಂದ ಊರಿಗೆ ಹೋಗೋಣ ಅಂತ. ಸೊಳ್ಳೆ ಬಂದಿತ್ತು ನೋಡಿ ಇಲ್ಲಿ. ನೀನು ಗಿಡನೂ ತಗೊಂಡು ಹೊಂಟಿದೀಯಾ? ಎಲ್ಲಿ ಹಚ್ತೀಯಾ ಇದನ್ನ? ಗಿಡನ ಯಾರಿಗೆ ಕೊಡ್ತೀಯಾ?
ಅದು ಅದು
ದ್ರಾಕ್ಷಾಣಿ ಕೊಡ್ತೀಯಾ?
ಅಲ್ಲಿ ರಾಣೆ ಬರುತ್ತೆ.
ರಾಣೆಬೆನ್ನೂರಿಗೆ ಕೊಡ್ತೀಯಾ? ಯಾರು ಹೇಳಿದ್ರು ರಾಣೆಬೆನ್ನೂರಿಗೆ ಕೊಡ್ಬೇಕು ಅಂತ? ನಿಂಗೆ ಕ್ಯಾರೆಟ್ ಅವ್ನು ಇಟ್ಕೊಂಡೈತಿ, ಅಲ್ಲೇ ಇಟ್ಕೋ ಈಗ ಬ್ಯಾಗ್ ಒಳಗೆ. ಓ, ನಿಂದು ಇಷ್ಟ ಲಗೇಜು? ಹಾಂ.
ಇಷ್ಟ ಲಗೇಜ್.
ಹಾಂ ಹಾಂ
ಆದ್ಮೇಲೆ ನಾ ರೆಡಿ ಲಗೇಜ್.
ಹಾಂ ಹಾಂ ಸರಿ. ಇದು ಫ್ಲೈಟ್ ಒಳಗೆ ಅಲೋ ಇಲ್ಲ ಅಂದ್ರೆ ವಾಪಸ್ ಬಿಟ್ಟು ಬಂದ್ಬಿಡೋದು. ಫ್ಲೈಟ್ ಒಳಗೆ ಕೊಡ್ತೀನಿ ಅಂದ್ರೆ ಅಷ್ಟೇ ಇಟ್ಕೊಂಡು ಹೋಗೋದು.
ಮಮ್ಮಿ, ಫ್ಲೈಟ್ ಮೇಲೆ ಯಾವಾಗ ಆಗ್ತೈತಿ?
ಹಾಂ, ಗೊತ್ತಿಲ್ಲಪ್ಪ, ಅಲೋ ಮಾಡ್ತಾರಿಲ್ಲ ಅಂತ. ನಿಮ್ಮ ಅಪ್ಪಗೆ ಹೇಳ್ಬೇಕಿತ್ತು ಒಂದು ಸ್ವಲ್ಪ ಸ್ವೀಟ್ ತಗೊಂಬ ಅಂತ ಅಂದ. ಅನ್ಶು ಹೇಳಿದ್ಲಲ್ಲ, ಅನ್ಶು ರಸಗುಲ್ಲ ಇಲ್ಲ ಅಂದ್ರೆ ಇದನ್ನ ಸ್ವೀಟ್ರ ತೊಗೊಂಡ್ ಬಾ ಅನ್ಬೇಕಿತ್ತು.
ಬರತ್ತಿಲ್ಲ. ಡ್ಯಾಡಿನೂ ಬಂದಿಲ್ಲ.
ಹಾಂ, ಡ್ಯಾಡಿ ಎಲ್ಲಿ ಹೋಗೈತಿ? ಹಾಂ, ಡ್ಯಾಡಿ ಎಲ್ಲಿ ಹೋಗಿದ್ ಮಗನೇ?
ನಿಮ್ಗೆ ಗೊತ್ತಾ ಇಲ್ಲ.
ನೀವು ಓಪನ್ ಮಾಡೋದು ಇಳಿದು ಮಾಡಬೇಡ. ಆ ಕಡೆ ಈ ಕಡೆ ಗಾಡಿ ಟಚ್ ಆಗುತ್ತೆ ನೋಡು, ಸ್ಕ್ರ್ಯಾಚ್ ಆಗುತ್ತೆ, ಆಮೇಲೆ ಬೈತಾರೆ.
ಇದು ಫ್ರೈಡ್ ರೈಸ್ ತಂದೆ ನಾವು ಕುಶಲಗಲ್ಲಿ.
ಹಾಂ.
ತಿನ್ಸಂಗ.
ಹಾಂ.
ಏನು ತಿನ್ ಮತ್ತಲ್ಲೇ ಲೇಟ್ ಆದ್ರೆ ಹೋಗಿ ಮತ್ತೆ ಲೇಟ್ ಆಗುತ್ತಲ್ಲ.
ಹಾಂ, ಇದು ಡಬ್ಬಿ ನೆನಪಲ್ಲಿ ತೊಗೊಂಡೋಗಿ ನೀನು.
ಡಬ್ಬಿ ತೊಗೊಂತೀನಂತ.
ಹಾಂ, ನಿಂದ ಅದು ಲಂಚ್ ಬಾಕ್ಸ್ ಮತ್ತೆ ಬಿಟ್ಟೆ ಅಂದ್ರೆ ಆಮೇಲೆ ನಿಂಗೆ ಲಂಚ್ ಬಾಕ್ಸ್ ಒಂದು ಮಿಸ್ ಆಗತ್ತಷ್ಟೆ.
ಎಲ್ದು ಹೋಯ್ತಂತ.
ಹಾಂ, ಈ ಕುಶಲೆಲ್ಲ ಎಷ್ಟು ಚೆನ್ನಾಗಿ ಮಾತು ಕೇಳ್ತಾನೆ ಅಂತ ಎಲ್ಲ ವಿಡಿಯೋ ಮಾಡ್ಯಾನ. ಈಗ ವಿಡಿಯೋದಾಗ ಹೇಳ್ಯಾನ, ನೋಡೋಣ ಎಷ್ಟು ಮಾತು ಕೇಳ್ತಾನಂತ.
ಸರಿ ಬಾ.
ಹಂಗೆ ಬೇಡ, ದೊಡ್ಡದಾಗ್ತದೆ.
ದೊಡ್ಡ.
ಕುಸ, ಆಮೇಲೆ ಡ್ಯಾಡಿ ಇರಲ್ಲ ಒಂದು ತಿಂಗಳು ನಿಮ್ಮ ಜೊತೆಗೆ. ಹಾಂ, ಡ್ಯಾಡಿ ಇರಲ್ಲ, ಡ್ಯಾಡಿ ಮಿಸ್ ಮಾಡ್ಕೊಂತೀಯಾ? ಹಾಂ.
ಇಲ್ಲ.
ಡ್ಯಾಡಿ ಮಿಸ್ ಮಾಡ್ಕೊಳಲ್ಲ? ಇಲ್ಲ.
ಡ್ಯಾಡಿ ನೆನಪಾಗುತ್ತೆ ಇಲ್ಲ?
ನೀವು ಕುಶಲನ್ ಮಿಸ್ ಮಾಡ್ಕೊಂತೀರೇನ? ಹಾಂ, ಡ್ಯಾಡಿ ಕುಶಲನ್ ಮಿಸ್ ಮಾಡ್ಕೊಂತೀನಿ ನೀನು? ನಿಂಗೇನು ಆಫೀಸ್ನಾಗ ಬಿಜಿನೇ ಇರ್ತೀಯಾ?
ಇಲ್ಲ, ಇಲ್ಲಿ ಬಂದ್ರೆ ಈಗ ಒಂದು ಜೇಗಿಲ್ಲ ಕಿತಾಪತಿ.
ಮನೆ ನೀಟ್ ಹೆಂಗಿರ್ತೈತೆ ಹಂಗೆ ಇರ್ತೈತೆನ.
ಹಂಗ ಅಂತ ಬಂದ್ಕೊಳ್ಳೇನ ಈಗ, ಬಂದ್ಕೊಳ್ಳೇನ ಈಗ ಒಟ್ಟು ಮಿಸ್ ಹಾಕಿರ್ತೀರಿ ಇಬ್ರು ಈಗ.
ಹ್ಮ್.
ಏನಿಲ್ಲ, ಕುಶಲ ಸುಮ್ಮನೆ ಮನೆಗೆ ಬರೋದು ಅಷ್ಟೇ. ಸುಮ್ಮನೆ ಬೇಜಾರಾಗುತ್ತೆ ಈಗ.
ಬೇಜಾರೇನಾಗಲ್ಲ ನಿಂಗೆ, ಲ್ಯಾಪ್ಟಾಪ್ ಇದ್ರೆ ಸಾಕು, ಆಫೀಸ್ ಕೆಲಸ ಮಾಡ್ಕೊಂತ ಕೂತಿರ್ತೀಯ.
ಕೆಲಸ ಮಾಡೋದು ಬೇರೆ, ಬಟ್ ಅಂದ್ರೆ ಈಗ ಬೇಜಾರು ಅನಿಸ್ತದೆ. ಫಸ್ಟ್ ನಮಗೆ ನೋಡ್ಕೊಳ್ಳಿ, ಅವಾಗ ಕಾಣಿಸಲ್ಲ ಬೇಬಿ.
ಇದ ಫಸ್ಟ್ ಟೈಮ್ ಅನ್ಸುತ್ತಲ್ಲ ನಾವಿಬ್ರ ಬಿಟ್ಟು ಹೊಂಟಿದ್ದು? ಹಾಂ ರೀ, ನಾವ್ ಯಾವಾಗ ಬಿಟ್ಟೇ ಇಲ್ಲಲ್ಲ ಒಂದ್ಸತಾನು.
ಫಸ್ಟ್ ಟೈಮ್ ಇಬ್ರು.
ಇಬ್ರು ಸೇರಿ ನಾವಿಲ್ಲ, ನಾವೊಬ್ರ ಹೋಗೋದು ಫಸ್ಟ್ ಟೈಮ್.
ಬಟ್ AC on ಕರ್.
Flight.
ಇಲ್ಲ, ಇಲ್ಲಿ ಬಂತ್ರಿ. ಇಲ್ಲ.
ಅವರೆಲ್ಲ ನಾಳೆಯಿಂದ ಹೋಗಿದ್ವಿ.
ನಮ್ದು ಎಷ್ಟು ನಂಬರ್?
ಇಲ್ಲಿ ಎಲ್ಲಿ ಬೇಕಾದ್ರೆ ಹೋಗೋದು, ಎಲ್ಲ ಕಡೆಯಿಂದ ಹೋಗೋದು.
ನಮ್ದು 80.
ಇವಾಗ ನಾವು kolkata ಏರ್ಪೋರ್ಟಿಗೆ ಬಂದು ಮುಟ್ಟಿದ್ವಿ. ಇವರು ಲಗೇಜೆಲ್ಲ ಹಾಕಿಬಿಟ್ಟು ನಮಗೆ ಸ್ವಲ್ಪ ಒಳಗಡೆ ಅಷ್ಟೇ ಕಳಿಸ್ತಾರೆ. ಇವರಿಗೆಲ್ಲ ಒಳಗಡೆ ಹೋಗಲಿಕ್ಕೆ ಎಂಟ್ರಿ ಇರೋದಿಲ್ಲ, ನಮಗಷ್ಟೇ ಒಳಗೆ ಹೋಗಲಿಕ್ಕೆ ಇರುತ್ತೆ. ಸೊ ಇವ್ರು ನಮಗೆ ಇಲ್ಲಿಂದ ಬಿಟ್ಬಿಟ್ಟು ವಾಪಸ್ಸು ಮನೆಗೆ ಹೋಗ್ತಾರೆ. ನಾವು ಇಲ್ಲಿಂದ ನಾನು ಪಾಪು ಹೋಗ್ತೀವಿ. ನಾನೀಗ ಒಳಗಡೆ ಸೆಕ್ಯೂರಿಟಿ ಎಲ್ಲ ಚೆಕ್ ಮಾಡಿ ಲಗೇಜ್ನೆಲ್ಲ ಒಳಗಡೆ ಕೊಟ್ಬಿಟ್ಟು, ಅದಾದ ನಂತರ ನಂದು ಏನು ಹ್ಯಾಂಡ್ ಬ್ಯಾಗ್ ಇದೆ ಮತ್ತು ಕುಶಲಿಂದ ಏನು ಬ್ಯಾಗ್ ಇದೆ ಅದಷ್ಟೇ ಕೈಯಲ್ಲಿ ತೊಗೊಳ್ತೀನಿ. ಇನ್ನುಳಿದ ಎರಡು ಬ್ಯಾಗ್ನೆಲ್ಲ ನಾನು ಲಗೇಜ್ ಬ್ಯಾಗಲ್ಲಿ ಹಾಕಬೇಕು ಅಂತ ಹೇಳಿ ಹೋಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಇದು ಏರ್ಪೋರ್ಟು. ಸೊ ನಾವು ಇದ್ರ ಹಿಂದ್ಗಡೆ ಒಂದು ಕ್ಲಿಪ್ ವಿಡಿಯೋ ಬಂತಲ್ವ, ಸೊ ಆ ವಿಡಿಯೋದಲ್ಲಿ ನೀವು ನೋಡ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವಾಗ ನಾನು ಹೋಗ್ತಾ ಇದ್ದೀನಿ, ಇವರು ಮನೆಗೆ ಹೋಗ್ಬಿಡ್ತಾರೆ. ನಾವು ಹಲ್ದಿಯಾದಿಂದ ಬೆಳಗ್ಗೆ ಒಂದು 7:40 ಹಿಂಗೆ ಬಿಟ್ಟಿದ್ವಿ ನಾವು. ಇಲ್ಲಿಗೆ ಒಂದು 11 ಗಂಟೆ ಅಂತ ಬಂದ್ವಿ, 11:30 ಹಿಂಗಾಯಿತು. ಬಂದು ನಾನೀಗ ಒಳಗಡೆ ಹೋಗ್ತಾ ಇದ್ದೀನಿ. ಭಯನೂ ಅನ್ನಿಸ್ತಾ ಇತ್ತು, ಒಬ್ಬನನ್ನೇ ಇವನು ಸುಮ್ಮನೆ ಕೂರಲ್ಲ, ಇವನು ಅಲ್ಲಿ ಸುಮ್ಮನೆ ಇದು ಮಾಡ್ತಿರ್ತಾನೆ. ಹಾಗೆ ನೋಡೋಣ, ಇವಾಗೆಲ್ಲ ID ಕಾರ್ಡೆಲ್ಲ ತೋರಿಸ್ಬಿಟ್ಟು ಒಳಗೆ ಹೋಗ್ತಾ ಇರುವಂಥದ್ದು.
ठीक है, हाँ thank you.
हाँ, उसका मम्मी का नाम।
तुम्हारा नाम क्या है बोलो? हाँ मैडम, ये अंदर जाएगा ना? वो खुद से लेके आया है वो पेड़ लगाने के लिए, <laughs> दादाजी के घर पे लगाने के लिए लेके आया। हाँ ये वाले लेके जाओ कुसो, लेके आओ, वो वाला बैग जाएगा अंदर। हाँ वो पेड़ कहाँ पर लगाना है कुसु?
पेड़ उसका मिट्टी में लगना है।
मिट्टी में?
तो मिट्टी में ये क्या हाथ में लेके जाओगे मैम?
हाँ, इधर नहीं देना है।
देना है इसको।
हाँ हाँ,
तो ये हाथ में लेके जाओ आप, इधर दोगे तो ये टूट जाएगा।
ಲಗೇಜ್ ಬ್ಯಾಗ್ನೆಲ್ಲ ಹಾಕಿಬಿಟ್ಟು ಇವಾಗ ನಾವು ಸೆಕ್ಯೂರಿಟಿ ಚೆಕ್ಕಿಂಗ್ ಏನು ಮಾಡ್ತಾರಲ್ವ, ಸೊ ಅಲ್ಲಿ ಬಂದಿದ್ದೀವಿ. ನಮ್ಮ ಹ್ಯಾಂಡ್ ಬ್ಯಾಗು ಮತ್ತು ಮೊಬೈಲ್ ಚಾರ್ಜರ್ನೆಲ್ಲ ಹಾಕಿಬಿಟ್ಟು ನಾವು ಸಪ್ರೇಟಾಗಿ ಟಿಕೆಟ್ನ ಇಟ್ಕೊಂಡು ಬಂದು ಚೆಕ್ ಮಾಡಿಸ್ಕೋಬೇಕಾಗುತ್ತೆ. ಇಲ್ಲಿ ಚೆಕ್ ಮಾಡಿಕೊಂಡು ನಮ್ಮದು ಇಂಡಿಗೋ ಫ್ಲೈಟ್ ಇರೋದ್ರಿಂದ
ए रुको बेटा,
ಬಂದು ನಾನು ಇಲ್ಲಿ ಕೂತ್ಕೊಂಡಿದ್ದೀನಿ. ಎರಡು ಬ್ಯಾಗ್ನ ಅಷ್ಟೇ ಇಟ್ಕೊಂಡಿದ್ದೀನಿ. ಇವನ್ಗಂತೂ ಇಲ್ಲಿ ಕೂರಿಸ್ಕೊಳ್ಳಿಕ್ಕೆ ನನಗೆ 1.5 ತಾಸು ಸಿಕ್ಕಾಬಟ್ಟೆ ಸಾಕಾಗೋಗ್ಬಿಡ್ತು. ಸುಮ್ಮನೆ ಕೂರ್ತಾ ಇಲ್ಲ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಸುಮ್ಮನೆ ಓಡಾಡ್ತಾನೇ ಇದ್ದ. ಇವನಿಗೆ ಹಿಡಿಯೋದೇ ಒಂದು ಕೆಲಸ ಆಗೋಗ್ಬಿಟ್ಟಿತ್ತು ನನಗೆ.
ಇದಾದ ತಕ್ಷಣ ಟೈಮ್ ಆಗೋಯಿತು. ಇಲ್ಲಿ ಬಸ್ ಕೂಡ ಬಂದು ನಿಂತಿದೆ. ಸೊ ನಾವಿಲ್ಲಿ ಬಸ್ನಲ್ಲಿ ಹೋಗ್ಬಿಟ್ಟು ಅದಾದ ನಂತರ ಅಲ್ಲಿ ಫ್ಲೈಟಿಗೆ ಹೋಗುವಂಥದ್ದಾಗಿರುತ್ತೆ. ಈಗ ಬಸ್ಸಲ್ಲಿ ಇಳಿದು ಇವನು ಹಿಡ್ಕೋಬೇಕಲ್ವ, ಇವನು ಆ ಕಡೆ ಈ ಕಡೆ ಓಡ್ಬಿಡ್ತಾನೆ. ನಾನು ವಿಡಿಯೋನೂ ಮಾಡ್ಕೋಬೇಕು, ಇವನು ಹಿಡ್ಕೋಬೇಕಂದ್ರೆ ಅಲ್ಲಿ ನನಗೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಅದಕ್ಕೆ ಕೆಲವೊಂದು ಕಡೆ ನಾನು ವಿಡಿಯೋ ಮಾಡ್ಕೊಳ್ಳಿಕ್ಕೆ ಹೋಗಿಲ್ಲ, ಆ ಮಗುನ ಹಿಡ್ಕೊಂಡ್ರಾಯಿತು ಅಂತ ಹೇಳಿ. ಕ್ಯಾಮ್ರಾನೂ ಸರಿಯಾಗಿ ಹಿಡ್ಕೋಬೇಕಲ್ವ, ಮಗುನೂ ಹಿಡ್ಕೊಬೇಕು. ಅವನು ಕೈ ಬಿಟ್ಟು ಆ ಕಡೆ ಈ ಕಡೆ ಹೋಗ್ಬಿಡ್ತಾನೆ, ಆಮೇಲೆ ಕಳೆದೋಗ್ಬಿಟ್ರೆ ಅಂತ ಅನ್ನುವಂಥದ್ದು ಒಂದು ಭಯ ಇರುತ್ತೆ. ಸೊ ಅಂತೂ ಇಂತೂ ಫ್ಲೈಟಲ್ಲಿ ಬಂದು ಕೂತ್ಕೊಂಡು, ಫ್ಲೈಟಲ್ಲಿ ಕೂಡ ನಂಗೆ ಅಷ್ಟೇ ಭಯ ಇತ್ತು. ಯಾಕಂದರೆ ಇವನು ಸುಮ್ಮನೆ ಕೂರಲ್ಲ, ಬೆಲ್ಟನ್ನು ಹಾಕ್ಕೊಳ್ಳಲ್ಲ, ಆ ಕಡೆ ಈ ಕಡೆ ಇದು ಮಾಡ್ತಾನೆ ಇರ್ತಾನೆ. ಆದರೆ ಒಂದು ತಾಸು, ಒಂದೂವರೆ ತಾಸು ಹಿಂಗೆ ಮಲಗಿದ್ದ, ಅದು ನನಗೆ ತುಂಬಾ ಹೆಲ್ಪ್ ಆಯಿತು. ಸ್ವಲ್ಪ ಹೊತ್ತು ಮಲಗಿದ್ದ, ಸ್ವಲ್ಪ ಹೊತ್ತು ಎದ್ದ ತಕ್ಷಣ ಊಟ ತಿನ್ನಿಸಿ ಅವನಿಗೆ ಮತ್ತೆ ಸ್ವಲ್ಪ ಆ ಕಡೆ ಈ ಕಡೆ ಹಿಂದ್ಗಡೆ ಇರೋರ ಜೊತೆ ಮುಂದ್ಗಡೆ ಇರೋರ ಜೊತೆ ಎಲ್ಲ ಸೀಟ್ನವ್ರ ಜೊತೆ ಮಾತಾಡ್ತಾ ಕೂತ್ಕೊಂಡಿದ್ದ ಅಷ್ಟೇ. ಫ್ಲೈಟಲ್ಲೇನು ನನಗೆ ಅಷ್ಟು ಏನು ಇದು ಅನ್ನಿಸ್ಲಿಲ್ಲ ಅವನ್ನ ಕರ್ಕೊಂಡು ಹೋಗೋದು. ಇವಾಗ ಬಂದು ನಮ್ಮ ಸೀಟ್ ಏನಿದೆ ಅಲ್ವಾ, ಸೊ ಅಲ್ಲಿ ಕೂತ್ಕೊಂಡಿದ್ದೀವಿ. ಕೂತ್ಕೊಂಡು ನಾವು ಫಸ್ಟು ನನ್ನ ಹಸ್ಬೆಂಡಿಗೆ ಫೋನ್ ಮಾಡಿ ಹೇಳಿದೆ, ನಾವು ಬಂದು ಕೂತ್ಕೊಂಡಿದ್ದೀವಿ ಅಂತ ಹೇಳಿ. ಅವ್ರಿಗೂ ಕೂಡ ಭಯ ಇರುತ್ತಲ್ವ, ನಾವು ಪಾಪುನ ಕರ್ಕೊಂಡು ನಾನು ಒಬ್ಬಳೇ ಹೋಗ್ತಾ ಇರೋದು ಅಂದ ತಕ್ಷಣ ಅವನಿಗೂ ಸ್ವಲ್ಪ ಭಯ ಇರುತ್ತೆ. ನಾವೀಗ ಬಂದು ನೋಡಿ ಇದೇ ರೀತಿ ಹತ್ತಿ ಕುಣಿತಾ ಇರ್ತಾನೆ, ಸೀಟ್ ಮೇಲೆ ಕುಂದ್ರೋದೇ ಇಲ್ಲ. ಅಲ್ಲಿ ಹತ್ತೇನೆ, ಕಿಟಕಿ ಓಪನ್ ಮಾಡೋದು ಮುಚ್ಚೋದು, ಕಿಟಕಿ ಓಪನ್ ಮಾಡೋದು ಮುಚ್ಚೋದು, ಆ ರೀತಿ ಎಲ್ಲ ಮಾಡ್ತಾ ಇರ್ತಾನೆ ಅವನು. ಸುಮ್ಮನೆ ಕೂತ್ಕೋ ಕೂತ್ಕೋ ಅಂತ ಹೇಳಿ ಹೇಳಿ ಸಾಕಾಗಿ ಹೋಗ್ಬಿಟ್ಟಿತ್ತು ನನಗಂತೂ. ಇವಾಗ ಫ್ಲೈಟ್ ಹಾರೋದನ್ನು ನಾನು ವಿಡಿಯೋನ ಮಾಡಿದ್ದೀನಿ. ಸೊ ಆ ಕ್ಲಿಪ್ನ ನಾನಿಲ್ಲಿ ಆ್ಯಡ್ ಮಾಡ್ತೀನಿ, ನೀವು ನೋಡ್ಬೋದು.
ಫಾಸ್ಟ್ ಹೋಗುತ್ತೆ ನಾನು, ಫಾಸ್ಟಾಗಿ ಹಾರೋಗ್ಬಿಡ್ತೈತೆ ಮೇಲೆ. ಹೆದರ್ಬಾರ್ದು, ಇಟ್ಕೊಂಬ. ಅಷ್ಟು ಹತ್ತಿಲ್ಲ ಹಾರ್ತಿದೆ ಅಂತ ಅರ್ತಿಗ. ಹಾಂ ನೋಡು ಆರ್ತಿಗ.
ये कितना ऊपर चले गया। हाँ।
ಮೇಲ್ಗಡೆ ಹಾರಿದ ಮೇಲೆ ಸ್ವಲ್ಪ ದೂರ ಈ ರೀತಿ ಕಾಣಿಸುತ್ತೆ. ತುಂಬ ದೂರ ಹೋದ ಹೈಟಲ್ಲಿ ಹೋದ್ಮೇಲೆ ಈ ರೀತಿಯೆಲ್ಲ ಏನು ಕಾಣಿಸಲ್ಲ, ಚಿಕ್ಕ ಚಿಕ್ಕದಾಗಿ ಮನೆ ಕಾಣಿಸುತ್ತಲ್ಲ, ಸ್ವಲ್ಪ ಹತ್ರದಲ್ಲೇ ಈ ರೀತಿ ಕಾಣಿಸುತ್ತೆ. ಇವನಂತೂ ಒಂದು ತಾಸು ಮಲಗಿ ಎದ್ದಾದಮೇಲೆ ಇವನಿಗೆ ಊಟನ ತಿನ್ನಿಸ್ತಾ ಇದ್ದೆ. ನಾನು ಕೂಡ ಊಟನ ಮಾಡ್ಕೊಂಡ್ಬಿಟ್ಟಿದ್ದೆ. ಇವನು ಒಂದು ಸ್ವಲ್ಪ ಮಲಗಿ ಎದ್ದ ತಕ್ಷಣವೇ ಅವನಿಗೆ ಸ್ವಲ್ಪ ಫ್ರೆಶ್ ಅನ್ನೋ ಫೀಲ್ ಅನ್ನಿಸ್ತಾ ಇತ್ತು. ಸೊ ಅವನಿಗೆ ಊಟನ ತಿನ್ನಿಸ್ಬಿಟ್ಟು ಊಟನ ಮಾಡಲಿಕ್ಕೆ ಅವನ ಕಡೆಯೇ ಕೊಟ್ಟಿದ್ದೆ, ಅವನೇ ಸ್ವಲ್ಪ ತಿಂದ.
ಕುಶಲ್, ಏನು ಮಾಡ್ತಿದ್ಯಾ? ಹೌದಾ? ತಿನ್ನು. ಹಶುವಾಗೈತೆ? ಹಾಂ.
ಜಸ್ಟ್ ಈಗ ಫ್ಲೈಟು ಕೆಳಗಡೆ ಲ್ಯಾಂಡ್ ಆಗಿ ನಾವು ಕರ್ನಾಟಕಕ್ಕೆ ಬಂದ್ವಿ. ಇಲ್ಲಿಂದ ನಾವೀಗ ಗೇಟ್ ಹೋಗಿ ಬೆಲ್ಟ್ ನಂಬರ್ಗೆ ಹೋಗ್ಬಿಟ್ಟು ಬ್ಯಾಗ್ನ ತೊಗೊಂಡು ಮನೆಗೆ ಹೋಗಬೇಕು. ಸೊ ಇಲ್ಲಿಗಷ್ಟೇ ನನಗೆ ವಿಡಿಯೋ ಮಾಡಲಿಕ್ಕಾಗಿದ್ದು, ಇದಾದಮೇಲೆ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೆ ನಾನು ನಮ್ಮ ಊರಿಗೆ ಹೋಗ್ತೇನಲ್ವ, ಆ ಬ್ಲಾಗಲ್ಲಿ ಸಿಗ್ತೀನಿ. Thank you for watching. Thank you, bye.